ಕನ್ಕ್ಲೂಷನ್ ಅಂತಂದ್ರೆ ಈ ಕಿತ್ತೂರ ಚೆನ್ನಮ್ಮನ ಆಸ್ಥಾನಲಿಂದ ಇವರು ಬಾಪು ಸಾಹೇಬರ ವಾರ್ಗಿ ಬೆಳೆದ್ರು, ಶಿಕ್ಷಣ ತಗೊಂಡ್ರು, ಆದ್ರೆ ಚೆನ್ನಮ್ಮನ ಆಸ್ಥಾನಲಿಂದ ಬಂದಿದ್ರು ಅನ್ನೋದೇನ ಇದೇ ರೀತಿ ಸಹಕಾರ ಕೊಡಬೇಕು.
ಹಾಂ,
ಮತ್ತು ಅದ್ರ ಬಗ್ಗೆ ಸುದೀರ್ಘವಾಗಿ ಇದುವರೆಗೂ 23 ಎಪಿಸೋಡ್ ನಡೆಸಿಕೊಟ್ಟಂಥ ಗರಗದ ರಾಮನಗೌಡರಿಗೆ ನಾವು ಬಹಳ ಆಭಾರಿಯಾಗಿದ್ದೇವೆ, ಅಭಿನಂದನೆ ಸಲ್ಲಿಸ್ತೇವೆ. ಮತ್ತು ಇದೊಂದು 23ನೇ ಎಪಿಸೋಡಿನ ಬಗ್ಗೆ ರಾಮನಗೌಡರು ಮಾತಾಡ್ತಾರೆ.
ನಮಸ್ಕಾರ. ಸುತ್ತೇನೆ. ಪರಮ ಪೂಜ್ಯ ಆರಾಧ್ಯ ದೈವನಾಥ ಪರಮ ಪೂಜ್ಯ ಮಡಿವಾಳ ಶಿವಯೋಗಿಗಳ ಪಾದಾರವಿಂದದಲ್ಲಿ ಪಡಮಟ್ಟು ಮತ್ತು ಗುರು ಹಿರಿಯರಿಗೆ ಇತರ ಎಲ್ಲ ಆಧ್ಯಾತ್ಮಿಕ ಬಯಸುವವರಿಗೂ ಶರಣು ಶರಣಾರ್ಥಿಗಳು ಹೇಳಿ.
ಕನ್ಕ್ಲೂಷನ್ ಅಂತಂದ್ರೆ ಈ ಕಿತ್ತೂರ ಚೆನ್ನಮ್ಮನ ಆಸ್ಥಾನಲಿಂದ ಇವರು ಬಾಪು ಸಾಹೇಬರ ವಾರ್ಗಿ ಬೆಳೆದ್ರು, ಶಿಕ್ಷಣ ತಗೊಂಡ್ರು, ಆದ್ರೆ ಚೆನ್ನಮ್ಮನ ಆಸ್ಥಾನಲಿಂದ ಬಂದಿದ್ರು ಅನ್ನೋದೇನಲ್ಲ.
ಹಾಂ, ಅಲ್ಲ ಅಲ್ಲ ಅಲ್ಲ, ಅವರು ಚೌಕಿ ಮಠದಾಗ ಪ್ರಭುದೇವರು ಇದು ಕಲ್ಮಠದಾಗ ಇರ್ತಿದ್ರು.
ಹಾ
ಅವರು ನಿತ್ಯ ಬೆಳಿಗ್ಗೆ ವಾಯು ವಿಹಾರಕ್ಕೆ ಹೋಗ್ತಿದ್ರು. ಈಗ ಇಂಗ್ಲೀಷ್ದಾಗ ಏನು ವಾಕಿಂಗ್ ಅಂತಾರ, ವಾಯು ವಿಹಾರ, ಕನ್ನಡ ಶುದ್ಧ ಕನ್ನಡ ಶುದ್ಧ ವಿಹಾರಕ್ಕೆ ಹೋದಾಗ ಅಲ್ಲಿ ಚೌಕಿ ಮಠದಾಗ ಸಿಕ್ಕಾರ ಕಿತ್ತೂರು.
ಹಾ ಹಾ ಅದು ಕರೆಕ್ಟ್, ಹಂಗ ಬರೋಬ್ಬರ. ಇವರು ಯಾವುದೇ ಥರ ಚೆನ್ನಮ್ಮನ ಆಸ್ಥಾನದೊಳಗ ರಾಜಕೀಯದೊಳಗೆ ಹೋಗ್ಲಿ ಒಟ್ಟ ಏನಿಲ್ಲ.
ಏನಿಲ್ಲ ಅಲ್ಲಿ, ಏನು ಅದಕ್ಕೆ ಏನೇನು ಸಂಬಂಧ ಇಲ್ಲ ಅವರು.
ಚೌಕಿ ಮಠದೊಳಗೆ ಬೆಳೆದ್ರು, ಶಿಕ್ಷಣ ತಗೊಂಡ್ರು.
ಅಲ್ಲಿ ಚೌಕಿ ಮಠದಿಂದ ಕರ್ಕೊಂಬಂದು ಕಲ್ಮಠದಾಗ ಇಟ್ಕೊಂಡ್ರು. ಕಲ್ಮಠದಾಗ ಆ ಪ್ರಭುದೇವ್ರಂತೆಲ್ಲ ಕುಂತ್ಕೊಂಡು ಶಿಕ್ಷಣ ಪಡ್ಕೊಂಡ್ರು ಅಲ್ಲಿ.
ಹಾ ಹಾ
ಅವ್ರಿಗೆ ಯಾರೋ ವೆಂಗಿ,
ಹ್ಮ್
ಅವ್ರ ಹೆಸರು ವೆಂಗಿ ಅಂತ ಐತಿ.
ಹಾ
ಅವ್ರ ಕಡೆಯಿಂದ ವಿದ್ಯಾಭ್ಯಾಸ ಅವ್ರನ್ನ ಕರೆಸಿ ಹೇಳಿಸ್ಯಾರ ಅವರು ಪ್ರಭುದೇವರು.
ಹಾ ಹಾ ಪ್ರಭುದೇವರು ಅಲ್ಲಿಂದ
ವೆಂಗಿ ಚನ್ನಬಸಪ್ಪನ ಏನೋ ಶಾಸ್ತ್ರಿ ಅಂತ ಐತೆ ಅದು,
ಹೌದು. ಚನ್ನಬಸಪ್ಪ ಶಾಸ್ತ್ರಿ ಅವ್ರ ಕಡೆಯಿಂದ ಹಾ ವ್ಯಂಗ್ಯ
ವೆಂಗಿ ಅಂತ ಸರ್ನೇಮ್ ಅದು. ಅವ್ರ ಕಡೆಯಿಂದ ವಿದ್ಯಾಭ್ಯಾಸ ಪಡ್ಕೊಂಡ್ರು.
ವಿದ್ಯಾಭ್ಯಾಸ ಮಾಡಿ.
ಮತ್ತೀಗ ಪ್ರಭುದೇವರಂತೆ ಮೂಲ ಇದ್ರಾಗ ಇದ್ದವರು, ಅವರ ಆಶೀರ್ವಾದ ಅವ್ರಿಗೆ ಸದಾ ಇರ್ತಿತ್ತು.
ಹ್ಮ್
ಇನ್ನೇನು ಅವರು ತುಂಟ ತನಕಂದ್ರ ಇಬ್ಬರಿಗೆ ಬಾಪುಗ ಅವರಿಗೆ ಈಗ ವಾರಿಗೆದಾರ ಅಂದ ಕೂಡಲೇ ಅಂದ್ರೆ ಸಣ್ಣವ್ರಿದ್ದಾಗ 8-9 ವರ್ಷ ಅನ್ರಿ, 10 ವರ್ಷ ಅನ್ರಿ, ಬಾಪ್ಯ ಅಂತ ಕರೆದಿದ್ದಕ್ಕೆ ಅವ್ನು ನಾ ರಾಜ್ಯ ಅದೇನಿ, ನನ್ನ ಬಾಪ್ಯ ಅಂತ ಕರೆದಲ್ಲ, ಅದನ್ನು ನಾವು ಅವನ ಮ್ಯಾಲ ಸಿಟ್ಟು ಇಟ್ಕೊಂಡ
ಹ್ಮ್
ಹಂಗೆ ಅವ್ರಿಗೆ ಅವ್ರಿಗೆ ಇರ್ಸ ಬಡ್ಕೊಂತ ಹಂಗೆ ಇಬ್ಬರಿಗೂ ಇದಾಕೊಂತ ಹೋದ್ ಇಷ್ಟ.
ಇನ್ನು ನಂತರ ಈಗ ಊರವ್ರ ಮನೆಗೆ
ಅಲ್ಲಿ ದಡವಾಡದಾಗ ಸವನೂರು ಅಂತ ದಡವಾಡ ಊರು, ಸವನೂರು ಎಲಿಗಾರ ಅಂದ್ರೆ ಸವನೂರು ಅವ್ರ ಸರ್ನೇಮ್ ಎಲಿಗಾರ, ಎಲಿಗಾರ ಅವ್ರ ವೃತ್ತಿ ಅಂತ.
ಹಾ
ಅಲ್ಲಿ ಮಡವಾಳಜ್ಜ 2-3 ದಿವಸ ಅವ್ರ ಮನ್ಯಾಗ ಇದ್ದ.
ಒಂದು ಸಣ್ಣ ತ್ರಿಶೂಲ, ಒಂದಿಷ್ಟು ತ್ರಿಶೂಲ ಐತೆ.
ಹ್ಮ್.
ಅದೊಂದು ಒಂದು ಫೂಟು 12 ಇಂಚ ಭಾಳ 15 ಇಂಚ ತ್ರಿಶೂಲ ಅದ. ಅವಾಗಿಂದ ಏನು ಸರಿಯಾಗಿಂದ ಅಷ್ಟು ಇದ್ರದ್ದಿಲ್ಲ, ಕಬ್ಬಿನ ಮಾಡಿದ್ದೈತಿ. ಮತ್ತು ಒಂದು ಇನ್ನೊಂದು ಏನೋ ಒಂದು ಇನ್ಸ್ಟ್ರೂಮೆಂಟ್ ಐತೆ ಅಲ್ಲಿ, ಅವನ್ನ ಅಲ್ಲಿ ಬಿಟ್ಟು ಹೋಗ್ಯಾರು. ಅವ್ರು ಈಗಾದರೂ ಅಲ್ಲಿ ಪೂಜೆ ಮಾಡಲೇ ದೀಪ ಹಚ್ಚುಲೆ ಯಾರೂ ಹೋಗುದಿಲ್ಲ ಸವಣೂರು ಅವ್ರ ಮನ್ಯಾಗ. ಅವ್ರ ರೂಮ್ ಅದನ್ನು ಸತತ ಅವ್ರಿಗೆ ರಿಸರ್ವ್ ಇಟ್ಟಾರ, ಮತ್ತು ಕದನ ಹಾಕಿರ್ತಾರು. ಈಗ ನಮ್ಮಂಥವ್ರು ಯಾರ ನೋಡಕ್ಕೆ ಹೋಕ್ಕೇವಂದ್ರೆ ನೋಡಕ್ಕೆ ನಮ್ಗೆ ಕೊಡ್ತಾರೆ. ಅಲ್ಲೇ ಇದ್ದು ನಾನು ಹೋಗಿರ್ಕಿಲ್ಲ. ಹಿಂದೆ ಇಲ್ಲಿ ಈ ನಮ್ಮ ಪ್ರಶಾಂತ್ ದೇವ್ರಂತೇಳಿ ಬಂದಾಗ ಅವ್ರನ್ನ ಮೆರವಣಿಗೆ ಮಾಡಕ್ಕೆ ಕರ್ಕೊಂಡು ಹೋದಾಗ ನಾನು ಅವ್ರ ಜೊತೆಗೆ ಹೋಗಿ ನೋಡಿ, ಈ ನಮ್ಮ ಪ್ರಶಾಂತ್ ದೇವ್ರ ಅಲ್ಲಿ ಕುಂತ ಸಂಕಲ್ಪ ಮಾಡ್ಕೊಂಡು ಬಂದರು. ಏನೇನು ಆತು ಇರಲಿ, ಅವೆಲ್ಲ ಇರಲಿ. ಅವು ಈಗೇನೈತಿ ಅಲ್ಲಿ ಹೋಗಾಕ ಅವ್ರು ಸವಣೂರು ಅವ್ರ ಮನ್ಯಾಗೂ ನೋಡಕ್ಕೆ ಸಿಗ್ತಾವ, ಅಲ್ಲಿ ವಾಸ ಮಾಡಿದ್ದಿದ್ದು.
ಈಗ ಇನ್ನು ನಾವು ಒಂದು 2-3 ಎಪಿಸೋಡನ್ನ ರಾಮನಗೌಡ್ರು ಹೇಳಿದ ಥರ ಅವು ವಿಸಿಟ್ ಮಾಡ್ಕೊಂಡಿದ್ದನ್ನ 2-3 ಎಪಿಸೋಡ್ ಬೇರೆ ತೋರಿಸ್ತೀವಿ.
ಹಾಂ,
23 ಎಪಿಸೋಡ್ ಇಲ್ಲಿಗೆ ಮುಗ್ದಂಗಾಯ್ತು. ಈ ಹಾಳಕೇರಿ ಮಠಕ್ಕೆ ಹೋಗೋದೈತಿ, ಅನ್ನದಾನೇಶ್ವರ.
ಹಾಕೇರಿ ಮಠಕ್ಕೊಂದು ಹೋಗೋದೈತಿ, ಅನ್ನದಾನೇಶ್ವರ ಮಠಕ್ಕೆ. ಅನ್ನದಾನೇಶ್ವರ ಸ್ವಾಮಿಗಳು ಇಲ್ಲಿ ಗರಗಕ್ಕೆ ಬಂದ, ಗರಗದಾಗ ಅವ್ರ ಮಡವಾಳದವ್ರ ದರ್ಶನ ತೊಗೊಂಡು ಅವ್ರು ಹೋಗಿದಾರ.
ಹ್ಮ್. ಹ್ಮ್.
ಈಗ ಅದಕ್ಕೆ ವೆಲ್ವೆಟ್ ಅನ್ನುವಂತಾರ, ಕುತ್ನಿ ಅರಿಬಿ ಅಂತಾರೆ ಕನ್ನಡದಾಗ.
ಹಾಂ.
ಕುತುಬಿ ಅರಿಬಿದು ಹಿಂಗೆ ಹಿಂಗೆ ಕಿವಿ ಮಠ ಹಿಂಗೆ ಮ್ಯಾಲೆ ತಲೆಗೆಲ್ಲ ಬಚ್ಚಾಗಿ ಹಿಂಗೆ ಕಿವಿ ಮೇಲೆ ಹಿಂಗೆ ಈ ಕಿವಿ ಹೊಲಸ್ತಿದ್ರು. ಅದನ್ನು ಬಾರ್ ಪಾಣಿ ಒಳ್ಳೇದಾಗು ಹೋಗಂತ ಕಾರ ತಮ್ಮ ತಲೆ ಮೇಲಿಂದ ತೆಗೆದು ಹಾಕೇರಿ ಅಜ್ಜಾರಿಗೆ ಹಾಕಿ ಆಶೀರ್ವಾದ ಮಾಡಿ ಕಳಿಸ್ಯಾರು. ನಾನು ಹಿಂದಿಂದಿಗೆ ಮೂರನೇ ನಾಲ್ಕನೇ ಅಧಿಕಾರಿ ಮಣಿಪುರ ಚನ್ನಬಸವ ಸ್ವಾಮಿಗಳ ಜೊತೆಗೆ ಹೋಗಿ ಹಾಕೇರಿ ಮಠದಾಗ ನಾನು ನೋಡಿ ಬಂದೇನಿ.
ಹೌದು.
ಅವರು ಹಾಕೇರಿ ಅಜ್ಜಾರು ಲಿಂಗೈಕ್ಯ ಆಗ್ಯಾರು. ಲಿಂಗೈಕ್ಯ ಆದರೂ ಅವರು ಗದ್ಗಿ ಮ್ಯಾಲ ಈ ಮಡವಾಳಾಜ ಕೊಟ್ಟಿದ್ದು ಅರಿಬಿ ಜೋಪಾನವಾಗಿರ್ತಾರೆ, ಕಿವಿ ವಸ್ತ್ರನ. ಅದನ್ನು ಅಲ್ಲಿ ಹೋದಾಗ ನಾವು ನಿಮಗೆ ಇದರಾಗ ಮತ್ತೆ ಇನ್ನಷ್ಟು ಮಾಹಿತಿ ಇದ್ದಿದ್ದು ಕೊಡ್ತೇವೆ, ತಮ್ಮ ಯೂಟ್ಯೂಬಿಗೆ ತರ್ತೇವೆ. ಈಗ ಮೊನ್ನೆ ಇಲ್ಲಿ ನಮ್ಮ ಮುಂಡಾಸ್ ಮಡವಾಳಪ್ಪನವರು ಮೂರನೇ ಶ್ರಾವಣ ಸೋಮವಾರ ಅವ್ರದ್ದು ಮಡವಾಳದ ರುದ್ರ ನಿತ್ಯ ರುದ್ರ ಅಭಿಷೇಕದಾಗ ಮೂರನೇ ಶ್ರಾವಣ ಸೋಮವಾರ ಇತ್ತು.
ಹೇಗೆಲ್ಲ
ಅವರು ಅಲ್ಲಿ ನಾವು ಮಾಲಿ ಅದು ತರಿಸಿದ್ದೆ ಮಡವಾಳಜ್ಜನ ಗುಡಿಗೆ ದರ್ಶನ ಇದನ್ನು ಡೆಕೋರೇಷನ್ ಮಾಡುವಾಗ ಅವತ್ತು ಹುಣ್ಣಿಮೆ ಇತ್ತು 9ನೇ ತಾರೀಕಿಗೆ.
ಮೂರನೇ ಶ್ರಾವಣ ಸೋಮವಾರ 11ನೇ ತಾರೀಕಿಗೆ ಅವ್ರು ಬಂದಾಗ ಅಲ್ಲಿ ಕಡಿಬಿ ಶಿವಾಪುರ ಬೈಲ್ ಹೊಂಗಲ್ದಿಂದ ಕಡಿಬಿ ಶಿವಾಪುರದವರು ಎಲ್ಲರೂ ಈ ಸಿದ್ದಾರೂಢ ಮಠಕ್ಕೆ ನಡ್ಕೊತ ಹೊಂಟಿದ್ರು.
ಹಾಂ.
ಅಲ್ಲಿ ನಮ್ಮ ಮಡವಾಳಜ್ಜನ ಗದ್ಗಿ ಹುಲವಾರ್ದ ಅವ್ರದ್ದು ಇವನ್ ಮಾಡಿದ್ದು ಪವಾಡಗಳು ಹಾಕ್ಸಿದ್ದೀವಿ. ಅವು ಎಲ್ಲಿ ಅದಾವ್ರಿ ಅಜ್ಜವ್ರು ಅಂತಂದರು. ಅವನ್ನ ಏನಪ್ಪ ಎಲ್ಲ ಕ್ಷೀಣ ಆಗಿದ್ದು ಅವನ್ನ ತೆಗೆದು ಹಾಕಿದೇವಂದರು. ನೀವು ಹಿಂಗೆ ಮಾಡಾಕತ್ತೇವಂದ್ರೆ ನಮ್ಗೆ ದಯವಿಟ್ಟು ಅವರು ಪವಾಡ ಹೇಳ್ರಿ ಅಂದರು. ಅದ್ರಾಗ ಇನ್ನೊಂದು ಅಂದ್ರೆ ಒಂದು ಮುದುಕಿ ಗರಗದಾಗ ಇದ್ದಿದ್ದು, ಏನ ಮಡವಾಳಜ್ಜನಂತೇಳಿ ಬಂದ ಇದನ್ನು ಮಾಡಿ, ಏನಪ್ಪ ನನ್ನ ಮಕ್ಕಳು ಮರಿ ಯಾರು ನೋಡುವಲ್ರು ನನಗೆ ಏನೂ ಇದೇ ಇಲ್ಲ ಅಂದ ಕೂಡಲೇ, ಏನು ನಿನ್ನ ಮನ್ಯಾಗ ಒಂದು ಎಮ್ಮೆ ಅದು ಐತೇನ್ವಾ ಅಂತ ಕೇಳಿದ್ರು. ಐತ್ರಿ, ಇನ್ನೂ ಕಟ್ಟಾಕನು ಬಂದಿಲ್ಲ ಏನಿಲ್ಲ, ಅದು ಸ್ವಲ್ಪ ಐತಿ, ನಡಿ ನಾನೇ ಬರ್ತೇನೆ ಅಂತೇಳಿ ಬಂದ ಎಮ್ಮೆ ದುಬ್ಬದ ಮೇಲೆ ಕೈ ಇಟ್ಟ. ಇದು ಕಟ್ಟೋದೂ ಇಲ್ಲ ಈದೂ ಇಲ್ಲ, ನೀ ಇರು ಮಠ ನೀ ಏ ಸೆಳೆ ಹಿಂಡ್ಕೋತಿ ಆ ಸೆಳೆ ನಿನಗೆ ಹಾಲು ಕೊಡ್ತೈತಿ ಹೋಗಂತ ಏಕಾರ ಹೇಳಿ ಬಂದುಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಹಾಕ್ಸಿದ್ವಿ ನಾವು ಇದ್ರಾಗ ನಮ್ಮ ಗದ್ಗಿ ಹುಲವಾರ್ದ ಇದ್ದಾಗ.
ಹ್ಞೂ ಹೌದು.
ಅಜ್ಜಾರು ಹೋಗಿ ಎಮ್ಮೆ ದುಬ್ಬದ ಮೇಲೆ ಕೈ ಇಟ್ರೆ ಆ ಮುದುಕಿ ಇರು ಮಠ ನೀ ಹಾಲು ಕೊಡಂತ ಹೇಳಿ ಬಂದ್ಬಿಟ್ಟು ಮಡವಾಳ ಅಜ್ಜ ಅದಕ್ಕೆ.
ನೋಡಿ.
ಆ ಮುದುಕಿ ಅದ ಹಾಲು ಮಾರ್ಕೊಂಡು ಜೀವನ ಸಾಗಿಸ್ಕೊಂತ ಆರಾಮಪ್ಪ, ಪುಣ್ಯದಿಂದ ಇದೇನ್ರಿಪ್ಪ ತಮಗೂ ಸಾಲು ತಗೋರಿ ಅಂತ ಹೇಳ್ಕಾರ ಆ ಹಾಲು ಕೊಡೋದು ಆ ಮುದುಕಿಂದನ ಸಂಪ್ರದಾಯನೂ ಐತಿ.
ಹ್ಞೂ ಹ್ಞೂ ಹಾಂ.
ಈಗಾದರೂ ಮಂದಿ ಸೋಮವಾರಕ್ಕೊಮ್ಮೆ ತಮ್ಮ ಮನ್ಯಾಗಿದ್ದ ಹಾಲು ತೊಗೊಂಡು ಹೋಗಿ ಉಳ್ದ ದೇವಸ್ಥಾನಕ್ಕೆ ಮುಟ್ಟಿಸ್ತಾರು.
ಈಗಾದರೂ ಹಾಲು ಒಯ್ದು ಮುಟ್ಟಿಸ್
ಹಾಲು ಒಯ್ತಾರೆ ಎಲ್ಲರೂ ತಮ್ಮ ಮನ್ಯಾಗ ಇದ್ದಿದ್ದು ಹಾಲು ಒಯ್ತಾರು.
ಅಂದ್ರೆ ಅವತ್ತು ಅಜ್ಜವ್ರು ಅಲ್ಲಿ ಆಶೀರ್ವಾದ ಮಾಡಿದ್ದಕ್ಕೆ ಕಿರೆ
ಕಿರಿಯನ ಅದು ನಡಿತೈತಿ. ಮತ್ತು ಜಾತ್ರೆಯಾಗಂತಿ ಅಲ್ಲಿ ಸಜ್ಜಕ ಅನ್ನ ಸಾರು ಮಾಡಿರ್ತೇವೆ.
ನಡೀತಾ ಐತಿ. ಹೌದು ಹೌದು.
ತಮ್ಮ ತಮ್ಮ ಚರಿಗಟ್ಲೆ ಹಾಲು ತೊಗೊಂಡು ಹೋಗಿ ಆ ಚಜ್ಕ ಗಟ್ಟಿಯಾಗೆ ತಿರುಗಿರ್ತೇವೆ.
ಹಾಂ.
ಹಾಲು ಸುರಿ ಕೆಳಗ ಉಣ್ಣುವಂಗ ಆಗಿರ್ತೈತಿ.
ನೋಡ್ರಿ. ಹಾಂ ಹಾಂ, ಇನ್ನೂ ನಡೀತಾ ಐತಿ.
ಅನುಕೂಲ ಐತಿ. ಸೋಮವಾರಕ್ಕೊಮ್ಮೆ ಹಾಲು ತೊಗೊಂಡು ಹೋಗೇ ಹೋಗ್ತಾರೆ ಎಲ್ಲರೂ,
ಅಡ್ಡಿಲ್ಲ ಅಡ್ಡಿಲ್ಲ. ಈಗ ಇವತ್ತಿಗೂ ಸೋಮವಾರಕ್ಕೊಮ್ಮೆ ಹಾಲು ಹೋಗಿ ಹಾಕ್ತಾರ ಮತ್ತು ಜಾತ್ರೆ ಒಳಗೆಲ್ಲಾನು ತಂದು ಹಾಕ್ತಾರ.
ತಂದು ಹಾಕ್ತಾರೆ.
ವಾ ವಾ, ಒಳ್ಳೆ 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 ವಿಚಾರ.
ಐತಿ ದರ್ಶನ ಪಡ್ಕೋರಿಪ್ಪ ಅಂತ ನಿಮ್ಗೆ ನಾವು ಕಳಕಳಿ ವಿನಂತಿ, ಒತ್ತಾಯಪೂರ್ವಕವಾಗಿ ದರ್ಶನ ಪಡ್ಕೋರಿ, ಪುನೀತರಾಗ್ರಿ ಅಂತ ಹೇಳ್ತೇವೆ ನಾವು.
ಮತ್ತು ನಿಜ ನಿಜ ನಿಜ.
ನೀವು ಅಲ್ಲಿ ಬಂದ್ರೆ ಈಗ ಅಲ್ಲಿ ಒಂದು ಬನ್ನಿ ಗಿಡ ಐತಿ, ಅವಾಗಿಂದ ಇದ್ದು ಬನ್ನಿ ಗಿಡ ಐತಿ.
ಒಳ್ಳೆ. ಹಾಂ. ಹ್ಞೂ
ಅವ್ರ ಮಕ್ಕಳು ಅದು ಆಗದವರು ನಮ್ಮ ಅಪ್ಪ ಅವ್ರು ಹೇಳ್ತಿದ್ರು,
ಹ್ಞೂ
ನೀಗಿರ 11 ಅಮಾಸಿ ಬಂದ ಬನ್ನಿ ಗಿಡಕ್ಕೆ ಸುತ್ತಾದ ಮಡವಾದ ಕೈ ಮುಗಿದು ಹೋಗ್ರಿ, ನಿಮ್ಗೆ 11 ತಿಂಗಳಾಗ್ಬಾರ್ದ ನಿಮ್ಗೆ ಹೊಟ್ಟೆಲೇ ನಿಂದಿರ್ತೀರಿ ಅಂತ ಹೇಳಿ ಕಳಿಸ್ತಿದ್ರು ನಮ್ಮ ಅಪ್ಪ ಅವರು.
ಹ್ಞೂ ಮಾಡಲಿ. ಹೌದು
ಅಂತ ಹಂಗೆ ನೋಡಿದ್ದು ಬಂದು ಅಜ್ಜಾನಿ ಹೇಳ್ದಂಗೆ ಆತಂತ ನಾ ಸಣ್ಣ ಹುಡುಗಿದ್ರು ಬಂದು ನಮ್ಮ ಅಪ್ಪ ಹೇಳಿ ನಮಸ್ಕಾರ ಮಾಡಿ ಹೋಗಿದಾರ.
ಅಂತಿದ್ರು. ಹಾಂ ಹಾಂ ಹಾಂ.
ಐತಿ, ಈಗೂ ಬನ್ನಿ ಗಿಡ ಐತಿ ಅದು, ಅದನ್ನು ಕಾದ್ದೇವಿ.
ಐತಿ. ಹಾಂ.
ಅಲ್ಲಿ ಇದ್ದವರು ಹಂಗಿದ್ರು ಇದನ್ನು ಮಾಡ್ಕೋಬೋದು, ನೀವು ಕನ್ಫರ್ಮ್ ಮಾಡ್ಕೋಬೋದು.
ಹೌದು. ಕನ್ಫರ್ಮ್ ಮಾಡ್ಕೊಂಡು ನಡ್ಕೊಂಡೆ ಪಡ್ಕೊಂಡೆ ನಡ್ಕೊ.
ನಡ್ಕೊಂಡೆ ಪಡ್ಕೊಂಡೆ. ಏನೋ ನಿಮಗೆ ನಮ್ಮ ತಿಳಿದಿದ್ದನ್ನು ನಮ್ಮ ಅನುಭವದ ಗುಡಾರವರು ನಮ್ಮ ಕೂಡಿರು, ಅವರು ನಾವು ಸೇರಿ ಏನೋ ಮಾಡಿದೇವಿ. ಈಗೇನೋ ನಿಮ್ಗೆ ಒಳ್ಳೇದಿತ್ತಂದ್ರೆ ತಗೋರಿ, ಇಲ್ಲ ಅಂದ್ರೆ ಈ ಊಟ ಮಾಡುವಾಗ ಒಂದು ಹಳ್ಳ ಬಂತಂದ್ರೆ ಅದನ್ನು ಉಗುಳ್ತೀರಲ್ಲ, ಹಂಗೆ ಮಾಡಿ
ತಪ್ಪಿದ್ರೆ ಕ್ಷಮ. ಉಗುಳ್ತಿರಲ್ಲ ಹಂಗೆ. ಎಲ್ಲೇನ ನಮ್ಮಿಂದನೂ ತಪ್ಪಾಗಿದ್ರೆ ಕ್ಷಮ ಮಾಡಬೇಕು.
ಅವನ್ನೆಲ್ಲ ನೋಡ್ಕೊಂಡು ಅನು ಮಾಡ್ರಿ, ಎಲ್ಲರೂ ನಡ್ಕೋರಿ, ನೀವು ತಿಳ್ಕೋರಿ. ತಿಳ್ಕೊಂಡ್ರೆ ನಿಮ್ಗೆ ಒಳ್ಳೇದೈತಿ. ಇದು ಈಗಿನ ಹಿಂದೆ ಈಗಂತಿ ಕಲಿಯುಗ ಶುರು ಆಗೈತಿ.
ಹೌದು.
ಈಗ ಯಾರು ಇತ್ತು ದೈವಿ ಇದಕ್ಕೆ ಇಂಥ ಇವನ್ ಮಾಡ್ಕೊಂಡಿದ್ದೀರಿ, ಅವ್ರಿಗೆ ಹೆಚ್ಚಿನ ಇದೈತಿ. ಈಗ ಹೊರಗಿಂದ ಇವನ್ನಾದ್ರ ಅದು ನಾವು ಹೇಳೋದಂಗಿಲ್ಲ, ಅದೇನು ಕಾಲಕ್ಕೆ ಸರಿಯಾಗಿ ಏನು ಹಾಕಿರ್ತದೆ ಆಕೈತಿ. ದೈವದ ಕಡೆ ನೀವು ಈ ಧಾರ್ಮಿಕ ಕಡೆ ಒಲವು ತೋರಿಸಿರ ಅವ್ರಿಗೆ ಒಳ್ಳೇದಾಕೈತೆ ಅಂತ ನಮ್ಮ ಇದ್ರಲ್ಲೇ ನಿಮ್ಗೆ ಒತ್ತಾಯಪೂರ್ವಕ ವಿನಂತಿ ಮಾಡ್ಕೋತೇವೆ, ಅನುಭವದಿಂದ ನಿಮಗೆ ತಿಳಿಸ್ತೇವೆ.
ಅನುಭವದಿಂದ ತಮ್ಮೆಲ್ಲ ಅನುಭವದಿಂದ ತಮ್ಮೆಲ್ಲ ಮಾರ್ಗ ನಿರ್ದೇಶನವನ್ನು ನೀಡಿದ್ದಾರೆ ರಾಮನಗೌಡರಿಗೆ ನಮ್ಮ ನಮಸ್ಕಾರ.
ಈಗೇನು ನಾಳೆ 19ನೇ ತಾರೀಕು 79 ವರ್ಷ ಮುಗಿದ 80 ಪ್ರಾರಂಭ ಆಕಾವ. BP ಇಲ್ಲ, ಶುಗರ್ ಇಲ್ಲ, ಅಜ್ಜ ಆರಾಮ್ ಇಟ್ಟಾನ.
ರಾಮನಗೌಡರಿಗೆ ಈಗಾಗಲೇ 80 ವರ್ಷ ಈಗಾಗಲೇ
ನಾ ಇನ್ನು 2-3 ದಿನಕ್ಕೆ 80ರಾಗ ಪಾದಾರ್ಪಣೆ ಮಾಡ್ತೇವೆ.
ನಾವು ಅಡ್ವಾನ್ಸ್ ಆಗಿ ಅವರಿಗೆ ತಮ್ಮೆಲ್ಲ ನಮ್ಮ ವೀಕ್ಷಕರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತೀವಿ. ಆಯ್ತು.
ಇದನ್ನು ಇಲ್ಲಿ ಹಾಕ್ಲಿಲ್ಲ ನೀವು, ಇಟ್ಟರು ನಡಿತೈತೆ. ಇದನ್ನು ಇಲ್ಲಿ ಹಾಕ್ಲಿಲ್ಲ ನೀವು, ಇಟ್ಟರು ನಡಿತೈತೆ.